ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಹೊಸಗನ್ನಡದಲ್ಲಿ ಸಾಕಷ್ಟು ಸಾಹಿತಿ ಮತ್ತು ಅವರ ಒಂದು ಇದನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ ಒಂದು ಪಟ್ಟಿಯಲ್ಲಿ. ಇವತ್ತು ಅವರಲ್ಲೊಬ್ಬರಾದ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕವಿ ಪರಿಚಯದಲ್ಲಿ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ 1926ರಿಂದ 2014ರವರೆಗೆ ಇವರ ಒಂದು ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಣ. ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದ ಈಸೂರಿನವರು. ಕನ್ನಡ ಅಧ್ಯಾಪಕರಾಗಿ ಜೀವನ ಪಥವನ್ನು ಆರಂಭಿಸಿದ ಶ್ರೀಯುತರು ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೈಯಾಡಿಸಿದ್ದಾರೆ. ಕುವೆಂಪುರವರ ಮಾರ್ಗದರ್ಶನದಲ್ಲಿ ಸೌಂದರ್ಯ ಸಮೀಕ್ಷೆ ಎಂಬ ಶೀರ್ಷಿಕೆಯಲ್ಲಿ ಸಂಶೋಧನೆ ಕೈಗೊಂಡು ಮೈಸೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದರು. ಸಮಗಾನ, ಚೆಲುವು, ಒಲವು, ಅನಾವರಣ, ದೇವಶಿಲ್ಪ, ದೀಪದ ಹೆಜ್ಜೆ, ತೆರೆದ ದಾರಿ, ಪ್ರೀತಿಯಿಲ್ಲದ ಮೇಲೆ, ತೀರ್ಥವಾಣಿ, ಕಾಡಿನ ಕತ್ತಲಲ್ಲಿ, ಚಕ್ರಗತಿ ಇತ್ಯಾದಿ ಇತ್ಯಾದಿ ಶ್ರೀಯುತರ ಕವನ ಸಂಕಲನಗಳು. ಕರ್ಮಯೋಗಿ ಇವರ ಸಿದ್ದರಾಮನನ್ನು ಕುರಿತು ಬರೆದ ಕಾದಂಬರಿ, ಮಾಸ್ಕೋದಲ್ಲಿ 22 ದಿನಗಳು, ಗಂಗೆ ಶಿಖರದಲ್ಲಿ, ಅಮೆರಿಕಾದಲ್ಲಿ ಕನ್ನಡಿಗ ಇವರ ಪ್ರವಾಸ ಕಥನಗಳು, ಮಾಸ್ಕೋದಲ್ಲಿ 22 ದಿನಗಳ ಎಂಬ ಕೃತಿಗಳಿಗೆ ಸೋವಿಯತ್ ಲಂಡನ್ ನೆಹರು ಪ್ರಶಸ್ತಿಯನ್ನು ಲಭಿಸಿದೆ. ಕಾವ್ಯಾರ್ಥ ಚಿಂತನೆ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. 1991ರಲ್ಲಿ ದಾವಣಗೆರೆಯಲ್ಲಿ ನಡೆದ 61ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ವಹಿಸಿದ್ದರು. 2006ರಲ್ಲಿ ರಾಜ್ಯ ಸರ್ಕಾರ ಇವರಿಗೆ ರಾಷ್ಟ್ರಕವಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇಷ್ಟು ಒಂದು ಪುಟ್ಟದಾದ ಕವಿ ಪರಿಚಯವನ್ನು ನಿಮ್ಗೆ ನೀಡಿದ್ದೀನಿ. ಒಂದು ಹೊಸಗನ್ನಡದ, ಅಂದರೆ ಇಂದಿನ ಒಂದು ಈಗ ನಡೀತಾ ಇರೋ ಒಂದು ಹೊಸಗನ್ನಡದ ಯುಗದಲ್ಲಿ ಈ ಕವಿ ಒಂದು ಪರಿಚಯವನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇಷ್ಟು ಹೇಳಿ ನಿಮಗೆ ಧನ್ಯವಾದಗಳು ಮಕ್ಕಳೇ.